ಮಹಿಳೆಯೊಂದಿಗೆ ಕಾನ್ಸ್‌ಟೇಬಲ್ ನೇಣಿಗೆ ಶರಣು ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ. ಕಾನ್ಸ್‌ಟೇಬಲ್ ಮಹೇಶ್ ಹೆಸರೂರು ವಿಜಯಲಕ್ಷ್ಮಿ ಕುಟುಂಬಸ್ಥರಿಂದ ತಕರಾರು ಕೂಡ ಇರುವಂಥದ್ದು. ಆತ್ಮಹತ್ಯೆ ಅಲ್ಲ, ಸಂಶಯಾಸ್ಪದ ಸಾವು ಅಂತ ಪ್ರಕರಣ ದಾಖಲಿಸಲಾಗಿದೆ. ಎರಡೂ ಕುಟುಂಬದಿಂದ ತಕರಾರು ಬಂದ ಹಿನ್ನೆಲೆಯಲ್ಲಿ ಪ್ರಕರಣವನ್ನ ದಾಖಲು ಮಾಡಿಕೊಳ್ಳಲಾಗಿದೆ. ಇದೊಂದು ಸಂಶಯಾಸ್ಪದ ಸಾವು ಅಂತ ಪ್ರಕರಣವನ್ನ ದಾಖಲು ಮಾಡಲಾಗಿದೆ. ಪೊಲೀಸ್ ಕಾನ್ಸ್‌ಟೇಬಲ್ ಒಬ್ಬರು ಮಹಿಳೆಯೊಂದಿಗೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ರು. ಹುಬ್ಬಳ್ಳಿ ನವ ನವನಗರದ ಪೊಲೀಸ್ ಠಾಣಾ ವ್ಯಾಪ್ತಿಯ ಗಾಮನಗಟ್ಟಿಯಲ್ಲಿ ನಡೆದಿದ್ದಂತಹ ಘಟನೆ ಇದು. ಧಾರವಾಡ ಸಂಚಾರಿ ಪೊಲೀಸ್ ಠಾಣೆಯ ಕಾನ್ಸ್‌ಟೇಬಲ್ ಮಹೇಶ್ ಹೆಸರೂರು ಮಹಿಳೆಯೊಂದಿಗೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ರು. ಹುಬ್ಬಳ್ಳಿಯ ಗಾಮನಗಟ್ಟಿಯಲ್ಲಿರುವ ಮನೆಯೊಂದರಲ್ಲಿ ಮೂವತ್ತು ವರ್ಷದ ವಿಜಯಲಕ್ಷ್ಮಿ ವಾಲಿ ಎನ್ನುವ ಮಹಿಳೆಯೊಂದಿಗೆ ನೇಣಿಗೆ ಶರಣಾಗಿದ್ರು. ಸೊ ಹೀಗಾಗಿ ಎರಡೂ ಕುಟುಂಬಸ್ಥರು ತಕರಾರು ತೆಗೆದಿರೋ ಕಾರಣ ಈಗ ಪ್ರಕರಣ ಕೂಡ ದಾಖಲಾಗಿದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನ್ನ ಅಕ್ಕನಿಗೆ ಕಾನ್ಸ್‌ಟೇಬಲ್ ಮಹೇಶ್ ಮೋಸ ಮಾಡಿದ್ದಾನೆ, ನಾವು ಬಡವರು, ವಿಜಯಲಕ್ಷ್ಮಿಗೆ ಚಿಕ್ಕ ಮಕ್ಕಳಿದ್ದಾರೆ ಅಂತ ಈಗ ಏನು ವಿಜಯಲಕ್ಷ್ಮಿಯ ಕುಟುಂಬಸ್ಥರು ಹೇಳಿದ್ದಾರೆ. ನ್ಯಾಯಕ್ಕಾಗಿ ವಿಜಯಲಕ್ಷ್ಮಿ ವಾಲಿ ಸಂಬಂಧಿಕರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ವಿಜಯಲಕ್ಷ್ಮಿ ಸಹೋದರಿ ಕಮಲ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಹಿಳೆಯೊಂದಿಗೆ ಕಾನ್ಸ್‌ಟೇಬಲ್ ನೇಣಿಗೆ ಶರಣು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನನ್ನ ಅಕ್ಕನಿಗೆ ಕಾನ್ಸ್‌ಟೇಬಲ್ ಮಹೇಶ್ ಮೋಸ ಮಾಡಿದ್ದಾನೆ ಅಂತ ಹೇಳಿದ್ದಾರೆ.
ನಮ್ಗೆ ಕೊಟ್ಟಿದ್ದು ಬೈರಿಕೊಪ್ಪ ರೀ. ನಮಗೂ ಇಷ್ಟು ದಿನ ಏನು ಗೊತ್ತಾಗಿದ್ದಿಲ್ಲ. ಶನಿವಾರ ದಿನ ಆಕಿ ಏನು ಬರ್ತೇನೆ ತಡಿ ಅಂತ ಸಿಟ್ಟಿಲೆ ಹೋದ್ಲು, ಅದಷ್ಟ ನಮಗೆ ಗೊತ್ತು. ಹಿಂಗೆ ಬಂದು ಹಿಂಗೆ ಮಾಡ್ಕೊಂಡಾಳ, ಎರಡು ಮಕ್ಕಳನ್ನ ಬಿಟ್ಟು ಅವ್ನ ಹಿಂದೆ ಬೆನ್ನು ಹತ್ತಿ ಬಂದಾಳ. ಏನು ಆಕಿಗೆ ಮಕ್ಕಳು ಪರಿಹಾರ ಕೊಡ್ತೀರಿ, ಏನು ಆಕಿಗೆ ಅವ್ರ ಮಕ್ಕಳಿಗೆ ಇದನ್ನ ಮಾಡ್ತೀರಿ, ನೀವ ಮಾಡ್ರಿ. ಅವ್ ಭಾಳ ಅಂದ್ರೆ ಭಾಳ ಟಾರ್ಚರ್ ಕೊಟ್ಟಾನಂತ, ಮನೆಗೂ ಬಂದು ಬಂದು ಇದು ಮಾಡ್ತಾನಂತ. ನಾವು ಗಂಡು ಮನ್ಯಾಗ ಇರೋರು, ನಮ್ಗೆ ಏನು ಅವ್ರು ತಿಳಿಸ್ಕೊಟ್ಟಿಲ್ಲ. ಅಷ್ಟ ನಾನು ಹೇಳ್ತಕ್ಕದ್ದು. ನೀವು ಏನು ಪರಿಹಾರ ಮಾಡ್ತೀರಿ ಮಾಡ್ರಿ. ಅದ್ರ ಮೇಲೆ ಎರಡು ಮಕ್ಳು ಅದಾವ್ರಿ ಆಕಿಗೆ.
ಅವ್ನು ರಾತ್ರಿ ಎರಡು ಎರಡು ಗಂಟೆಗೆ ಫೋನ್ ಹಚ್ಚಿ ಕಾಸು ನಮ್ಮ ಅಕ್ಕಗೆ ಎಲ್ಲಿದ್ದೀನಿ ನೀನು ಹಂಗೆ ಹಿಂಗೆ ಅಂತಂದು ಹೇಳಿ ನಿನ್ನ ತಮ್ಮನ ಸಾಯಿಸ್ಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ಅವಾಗವಾಗ ರಾತ್ರಿ ಬಂದು ಎಷ್ಟೋ ಕಿರ್ಜಿ ಕಿರಿಕಿರಿ ಮಾಡ್ಯಾನ ಎಷ್ಟೋ ಸತ ಮನ್ಯಾಗ ಭಾಳ ಮಂದಿಗೆ ಹೊಡ್ದಾನ ನಮ್ಮ ಮನ್ಯಾಗ, ನಮ್ಮ ಅವ್ರಿಗೆ ಎಷ್ಟೋ ಇದು ಮಾಡ್ಯಾನ. ಆಮೇಲೆ ನಮ್ಮ ತಂಗಿ ನಮ್ಮ ಅಕ್ಕಗಂತ್ರು ನೀ ಅಲ್ಲಿ ಬಾ ಇಲ್ಲಿ ಬಾ ಅಂತ ಸಾಕಷ್ಟು ಸತ ಕರ್ಸ್ಕೊಂಡಾನ ಮೋಸ ಮಾಡಿ. ಈಗ ನೋಡಿದ್ರೆ ಹಿಂಗಾಗೈತಿ. ನಮ್ಗೆ ಏನು ಪರಿಹಾರ ಕೊಡ್ತೀರಿ ಕೊಡ್ರಿ ಇದಕ್ಕೆ. ನಮ್ಗೆ ಎರಡು ಮಕ್ಕಳು ಬಿಟ್ಟು ಸತ್ತೋಗ್ಯಾಳಕಿ. ನಾವು ನಾವು ಏನು ಮಾಡಿ ದುಡ್ಕೊಂಡು ತಿನ್ನೋರು ನಾವು, ನಮ್ಗೆ ಬೇರೆ ದಾರಿನೇ ಇಲ್ಲ ದುಡಿಯೋ ಮಟ.
ನಮಗ ಮುಂದ್ ಹೋಗಿ ನಮಗ ಅ ಅನ್ನ ಅಕ್ಷರ ಗೊತ್ತು.
ಅವ್ನು ರಾತ್ರಿ ಎರಡು ಎರಡು ಗಂಟೆಗೆ ಫೋನ್ ಹಚ್ಚಿ ಕಾಸು ನಮ್ಮ ಅಕ್ಕಗೆ ಎಲ್ಲಿದ್ದೀನಿ ನೀನು, ಹಂಗೆ ಹಿಂಗೆ ಅಂತಂದು ಹೇಳಿ ನಿನ್ನ ತಮ್ಮನ ಸಾಯಿಸ್ಬಿಡ್ತೀನಿ ಅಂತ ಹೇಳ್ತಿದ್ದಾರೆ ಅವಾಗವಾಗ. ರಾತ್ರಿ ಬಂದು ಎಷ್ಟೋ ಕಿರ್ಜಿ ಕಿರಿಕಿರಿ ಮಾಡ್ಯಾನ ಎಷ್ಟೋ ಸತ ಮನ್ಯಾಗ. ಭಾಳ ಮಂದಿಗೆ ಹೊಡ್ದಾನ ನಮ್ಮ ಮನ್ಯಾಗ, ನಮ್ಮ ಅವ್ರಿಗೆ ಎಷ್ಟೋ ಇದು ಮಾಡ್ಯಾನ. ಆಮೇಲೆ ನಮ್ಮ ತಂಗಿ ನಮ್ಮ ಅಕ್ಕಗಂತ್ರು ನೀ ಅಲ್ಲಿ ಬಾ ಇಲ್ಲಿ ಬಾ ಅಂತ ಸಾಕಸತ ಕರ್ಸ್ಕೊಂಡು ನಾನು ಮೋಸ ಮಾಡಿ ಈಗ ನೋಡಿದ್ರೆ ಹಿಂಗಾಗೈತಿ. ನಮ್ಗೆ ಏನು ಪರಿಹಾರ ಕೊಡ್ತೀರಿ ಕೊಡ್ರಿ ಇದಕ್ಕೆ. ನಮ್ಗೆ ಎರಡು ಮಕ್ಕಳು ಬಿಟ್ಟು ಸತ್ತೋಗ್ಯಾಳಕಿ. ನಾವು ನಾವು ಏನು ಮಾಡಿ ದುಡ್ಕೊಂಡು ತಿನ್ನೋರು ನಾವು, ನಮ್ಗೆ ಬೇರೆ ದಾರಿನೇ ಇಲ್ಲ ದುಡಿಯೋ ಮಟ್ಟ.
ನಮಗ ಮುಂದ್ ಹೋಗಿ ನಮಗ ಅ ಅನ್ನೋ ಅಕ್ಷರ ಗೊತ್ತಿಲ್ಲ.
ಅವ್ನು ರಾತ್ರಿ ಎರಡು ಎರಡು ಗಂಟೆಗೆ ಫೋನ್ ಹಚ್ಚಿ ಕಾಸು ನಮ್ಮ ಅಕ್ಕಗೆ ಎಲ್ಲಿದ್ದೀನಿ ನೀನು, ಹಂಗೆ ಹಿಂಗೆ ಅಂತಂದು ಹೇಳಿ ನಿನ್ನ ತಮ್ಮನ ಸಾಯಿಸ್ಬಿಡ್ತೀನಿ ಅಂತ ಹೇಳ್ತಿದ್ದಾರೆ ಅವಾಗವಾಗ. ರಾತ್ರಿ ಬಂದು ಎಷ್ಟೋ ಕಿರ್ಜಿ ಕಿರಿಕಿರಿ ಮಾಡ್ಯಾನ ಎಷ್ಟೋ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.